ಬೆಂಗಳೂರಲ್ಲಿ ಅತ್ಯಂತ ತ್ವರಿತವಾಗಿ ತುಂಬ ಫಾಸ್ಟಾಗಿ ಬರುವಂಥ ಸರ್ವಿಸ್ ಯಾವುದು? ಓಲಾ, ಊಬರು, ಬ್ಲಿಂಕಿಟ್ಟು, ಜೆಪ್ಟೋ, ಬ್ಯಾಂಗ್ಳೂರ್ ಪೊಲೀಸ್. ನೀವು ಫೋನ್ ಮಾಡಿದ 7 ನಿಮಿಷದಲ್ಲಿ ನಿಮಗೆ ವಾಪಸ್ ಕಾಂಟ್ಯಾಕ್ಟ್ ಮಾಡ್ತಾರೆ, ನೀವು ಇರೋ ಸ್ಪಾಟಿಗೆ ಬರ್ತಾರೆ. Believe me. 112 ಈಗ 100 ಇಲ್ಲ, ಈಗ 112 Bangalore police, ambulance and fire ಮೂರು ಸೇರಿ 112 ಮಾಡಿದ್ದಾರೆ. 7 ನಿಮಿಷ ಬೆಂಗಳೂರಿನ ನೀವು ಯಾವ ಮೂಲೆಯಲ್ಲಿದ್ದರೂ ನಿಮ್ಮನ್ನು ಹುಡುಕ್ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಬರ್ತಾರೆ ಬ್ಯಾಂಗ್ಳೂರ್ ಪೊಲೀಸು. 240 ಹೊಯ್ಸಳ, 200 ಪೊಲೀಸ್ ಇಟ್ಕೊಂಡಿದ್ದಾರೆ ಕಂಟ್ರೋಲ್ ರೂಮಲ್ಲಿ, 200 ಜನ ಪೊಲೀಸ್ ಇದ್ದಾರೆ. ದಿನಕ್ಕೆ 7,000 ಕರೆ ಬರುತ್ತೆ, 7,000 calls per day, 10,000 calls on weekends, 10,000 ಕರೆ ವಾರಾಂತ್ಯದಲ್ಲಿ ಬರುತ್ತೆ, 25 ಲಕ್ಷ ಕರೆ ಒಂದು ವರ್ಷಕ್ಕೆ. 200 ಜನ ಪೊಲೀಸ್ನವರು ಅದನ್ನು ಅಟೆಂಡ್ ಮಾಡಿ 7 ನಿಮಿಷಕ್ಕೆ ನೀವಿರೋ ಜಾಗಕ್ಕೆ ಸಿಬ್ಬಂದಿನ ಕಳಿಸ್ತಾರೆ ಅಂದರೆ ಬೆಂಗಳೂರು ಪೊಲೀಸ್ ತಾಕತ್ತೇನು ಅಂತ ನೀವು ಲೆಕ್ಕ ಹಾಕಿ. Artificial intelligence, body camera, CCTV, drone ಇವೆಲ್ಲ ಉಪಯೋಗಿಸ್ಕೊಂಡು ಸರ್ವಸನ್ನದ್ಧವಾಗಿ ಅತ್ಯಾಧುನಿಕವಾದಂಥ ಡಿಪಾರ್ಟ್ಮೆಂಟ್ ಯಾವ್ದಾದ್ರು ಇದ್ದರೆ ಬೆಂಗಳೂರಲ್ಲಿ ಅದು ಬ್ಯಾಂಗ್ಳೂರು ಪೊಲೀಸ್. ನಿಮ್ಮನ್ನು ಸದಾ ರಕ್ಷಣೆ ಮಾಡ್ತಾರೆ. ನೀವು ಯಾಂಥ ತೊಂದರೆ ಎಲ್ಲಾರು ಸಿಗಾಕೊಂಡಿದ್ರಿ, ಕಳ್ತನ, ಸುಳ್ತನ, ದರೋಡೆ, ಇನ್ನೊಂದು ಮತ್ತೊಂದು, ಅಬ್ಯೂಸ್ಮೆಂಟು, ಮನೇಲಿ ಗಲಾಟೆ, ನೀವು ಎಂಥ ಯಾವ ಥರ ನೀವು you name it, ಎಲ್ಲದಕ್ಕೂ ಪರಿಹಾರ ಬೆಂಗಳೂರು ಪೊಲೀಸ್ನವ್ರ ಹತ್ರ ಇದೆ. ಕೊಟ್ಟ ಕೊನೆಗೆ ನೀವು ದಾರಿಲಿ ಒಬ್ಬಂಟಿ ಹೋಗ್ತಾ ಇದ್ದೀನಿ, ನಿಮ್ಗೆ ಭಯ ಆಗ್ಬಿಟ್ಟೈತೆ, ಯಾರೂ ಇಲ್ಲ ಅನ್ರಿ, ಬೆಂಗಳೂರು ಪೊಲೀಸ್ನವ್ರು ಬಂದು ನಿಮ್ಮನ್ನು ಮನೆಗೆ ತಲುಪಿಸ್ದರೆ ನನ್ನ ಹೆಸರು ಚೇಂಜ್ ಮಾಡಿ. ಬೆಂಗಳೂರು ಪೊಲೀಸು ಅಷ್ಟು ಸರ್ವಿಸ್ ಮೈಂಡೆಡ್, ಸರ್ವಿಸ್ ಮೋಟೋ ಇಟ್ಕೊಂಡಿದ್ದಾರೆ. ಇಡೀ ಜಗತ್ತಿನ ಮಹಾನಗರಗಳಲ್ಲಿ ಬೆಂಗಳೂರಲ್ಲಿರೋ ಕೆಲವೇ ಕೆಲವು ಸಾವಿರ ಜನ ಪೊಲೀಸರು 1.5 ಕೋಟಿ ಜನಸಂಖ್ಯೆಯನ್ನ ಮೇಂಟೈನ್ ಮಾಡೋದು ಇಡೀ ಜಗತ್ತಿನ ಯಾವುದೇ ಮಹಾನಗರಗಳಲ್ಲೂ ಇಲ್ಲ, ಅದು ಬೆಂಗಳೂರಲ್ಲಿ ಮಾತ್ರ. ಕೆಲವೇ ಕೆಲವು ಸಾವಿರ ಜನ ಪೊಲೀಸ್ನವರು 1.5 ಕೋಟಿಯಷ್ಟು ಜನಸಂಖ್ಯೆಯನ್ನ ನೋಡ್ಕೋತಾ ಇರುವಂಥದ್ದು 24/7 365. ತಮ್ಮ ತಮ್ಮ ಸಂಸಾರಗಳನ್ನು ಬಿಟ್ಟು ನಿಮ್ಮ ಸೇವೆಯಲ್ಲಿದ್ದಾರೆ. ನಾವೆಲ್ಲ ಅವ್ರಿಗೆ ಸಹಾಯ ಮಾಡಬೇಕು, ನಮ್ಮ ಕೋಆಪ್ರೇಷನ್ ಇಲ್ಲದೆ ಅವ್ರನ್ನ ಮಾಡೋಕ್ಕಾಗಲ್ಲ. ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸಲ್ಲಿ ಅವ್ರು ಇದ್ದಾರೆ, ಫೇಸ್ಬುಕ್ಕು, ಟ್ವಿಟರ್, ಎಕ್ಸು, ಇನ್ಸ್ಟಾಗ್ರಾಮು ಎಲ್ಲದರಲ್ಲೂ ಇದ್ದಾರೆ. ನೀವು ಎಲ್ಲಿಂದನಾರು ಅವ್ರನ್ನ ಟ್ಯಾಗ್ ಮಾಡಿ, Bangalore traffic police, Bangalore police, ಹೇಗಾದರೂ ಟ್ಯಾಗ್ ಮಾಡಿ ಅವ್ರನ್ನ, ನಿಮ್ಮ ಸಹಾಯಕ್ಕೆ ಬರ್ತಾರೆ. 112 ನಿಮ್ಮ ಮೊಬೈಲಲ್ಲಿ ಬೆರಳ ತುದಿಯಲ್ಲಿ ಪೊಲೀಸ್ನವ್ರು ನಿಮ್ಮ ಜೊತೆಗಿರ್ತಾರೆ. ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಬೆಂಗಳೂರಲ್ಲಿ ಒಬ್ಬಂಟಿ ಆಗ್ಬಿಟ್ಟೆ, ಏನೋ ಆಗೋಗುತ್ತೆ ನನಗೆ, ಎಲ್ಲೋ ಅನ್ಯಾಯ ಆಗೋಯ್ತು, ಯಾವುದಕ್ಕೂ ಭಯ ಪಡಬೇಡಿ ನೀವು. 112 police will be there within 7 minutes, they will respond you back. ಇಂಥ ಫಾಸ್ಟ್ ಸರ್ವಿಸು ಇಡೀ ಜಗತ್ತಲ್ಲಿ ನಿಮ್ಗೆಲ್ಲೂ ಇಲ್ಲ, I bet you. ಅಂತ ಪೊಲೀಸ್ನವರು, ಬ್ಯಾಂಗ್ಳೂರು ಪೊಲೀಸ್ನವ್ರು, ನಾವೆಲ್ಲ ಅವ್ರಿಗೆ ಸಹಕಾರ ಕೊಡೋಣ, ನಾವೆಲ್ಲ ಅವ್ರ ಜೊತೆಯಾಗಿರೋಣ. ಅವರು ನಾವೆಲ್ಲ ಸೋದರರಿದ್ದಂಗೆ. ನಮ್ಮ ನಮ್ಮ ಸೋದರರು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ರಜಾ ಹಾಕದೆ ಮಾಡದೆ ತಮ್ಮ ನಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು, ಸಂಸಾರಗಳನ್ನು ಬಿಟ್ಟು ಎಲ್ಲೋ ಇದ್ಕೊಂಡು ಬಂದು ಇಲ್ಲಿ 24/7 365 ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೂ ನಾವು ನಿಲ್ಲೋಣ. ಬ್ಯಾಂಗ್ಳೂರು ಟ್ರಾಫಿಕ್ ಪೊಲೀಸ್, ಬ್ಯಾಂಗ್ಳೂರು ಪೊಲೀಸ್ಗೆ ನನ್ನ ಸಲ್ಯೂಟ್.